ಸಲ ವಿದ್ಯಾಮಾನ್ಯ ತೀರ್ಥರು ಕಲ್ಕತ್ತಾಕ್ಕೆ ಹೋಗಿದ್ರಂತೆ. ಅಲ್ಲಿ ಗಂಗಾಸಾಗರ ಸಂಗಮ ಸ್ನಾನ ಮಾಡಬೇಕು ಅಂತ ಗಂಗಾಸಾಗರ ಸಂಗಮಕ್ಕೆ ಹೋಗ್ತಾ ಇದ್ದಾರೆ. ಹೋಗುವಾಗ ದಾರಿಯಲ್ಲಿ ಯಾವುದೋ ಒಂದು ಊರು, ಅದು ನನಗೆ ಹೆಸರು ನೆನಪಿಲ್ಲ, ಆ ಊರಿನಲ್ಲಿ ಒಂದು ಸ್ಕೂಲ್ನಲ್ಲಿ ಇಳ್ಕೊಂಡ್ರಂತೆ. ಪೂಜೆ ಆಗಬೇಕು, ತೀರ್ಥಪ್ರಸಾದ ಎಲ್ಲ ಆಗಿ ಮುಂದೆ ಹೋಗಬೇಕು ಅಂತ ಇಳ್ಕೊಂಡ್ರಂತೆ. ಪೂಜೆ ಎಲ್ಲ ಮಾಡಿದ್ದಾರೆ. ಅದೆಲ್ಲ ಆಗುವಾಗ ಒಬ್ಬೇ ಒಬ್ಬ ಹೆಣ್ಣು ಮಗಳು ಅಲ್ಲಿಗೆ ಬಂದ್ಲಂತೆ ಇವರ ಪೂಜೆ ನೋಡ್ಲಿಕ್ಕೆ. ಇನ್ಯಾರೂ ಬಂದಿಲ್ಲ, ಇವರ ಪರಿಚಯನೇ ಇಲ್ಲ ಆ ಕಡೆ. ಬಂದು ಪೂಜೆ ಎಲ್ಲ ಆದಮೇಲೆ ಆ ಹೆಣ್ಣು ಮಗಳು ಬಂದು ಸ್ವಾಮಿಗಳ ಹತ್ರ ತನ್ನ ಕೈ ಎರಡು ಮುಂದಿಟ್ಟುಕೊಂಡು ಬಹಳ ಗೋಳು ಅಂತ ಅತ್ತು ತನ್ನ ಕಷ್ಟ ಹೇಳ್ಕೊಂಡ್ಲು. ಮೈಯೆಲ್ಲ ಚರ್ಮ ರೋಗ ಬಂದುಬಿಟ್ಟಿದೆ ನನಗೆ, ವೈಟ್ ಪ್ಯಾಚಸ್ ಆಗಿದೆ, ಚರ್ಮ ರೋಗ, ನೀವು ಮಹಾನುಭಾವರು ಅಂತ ಕಾಣ್ತಾ ಇದೆ, ಏನಾದರೂ ಮಾಡಿ ನನ್ನನ್ನು ಉದ್ಧಾರ ಮಾಡ್ರಿ ಅಂತ ಕಣ್ಣೀರು ಹಾಕಿ ಕೇಳ್ಕೊಂಡ್ಲಂತೆ. ಇವರಿಗೂ ಬಹಳ ಅನುಕಂಪೆ ಬಂತು. ಆಗ ಅವರು ಸ್ವಾಮಿಗಳು ತಕ್ಷಣ ಸ್ಫೂರ್ತಿ ಬಂತಂತೆ ಅವರಿಗೆ. ಅವರು ತಮ್ಮ ಆಹ್ನಿಕ ಪೆಟ್ಟಿಗೆಯಲ್ಲಿ ಒಂದು ಸಣ್ಣ ಡಬ್ಬಿಯಲ್ಲಿ ರಾಯರ ಮೃತ್ತಿಕೆ ಇಟ್ಟುಕೊಂಡಿರ್ತಿದ್ರಂತೆ. ಯಾವಾಗಲೂ ಜೊತೆಗೆ ರಾಯರ ಮೃತ್ತಿಕೆ ಇರಬೇಕು. ಅದು ನೆನಪಿಗೆ ಬಂತಂತೆ. ಆ ಡಬ್ಬಿಯಿಂದ ಸ್ವಲ್ಪ ಮೃತ್ತಿಕೆ ತೆಗೆದು ಕೊಟ್ರಂತೆ. ಇದನ್ನು ನೀರಿನಲ್ಲಿ ಕಲಿಸಿ ಹಚ್ಚಿಗೋ, ರಾಘವೇಂದ್ರ ಸ್ವಾಮಿಗಳು ಅಂತ ಒಬ್ಬರಿದ್ದಾರೆ, ನಂಬಿಕೆ ಇಡು, ಇದನ್ನು ಹಚ್ಚಿಗೋ ಅಂತ ಅಷ್ಟು ಆ ಮೃತ್ತಿಕೆ ಕೊಟ್ರಂತೆ. ಅಲ್ಲಿಂದ ಎಲ್ಲ ಮುಂದೆ ಹೊರಟಿದ್ದಾರೆ. ಗಂಗಾಸಾಗರ ಸಂಗಮ ಸ್ನಾನ ಮಾಡಿ ಎಲ್ಲ ಮಾಡಿ ಮತ್ತೆ ವಾಪಸ್ ಬರಬೇಕು. ಬರುವಾಗ ಅದೇ ಊರಿಗೆ ಬಂದಿದ್ದಾರೆ, ಅದೇ ಶಾಲೆಯಲ್ಲಿ ಇಳ್ಕೊಂಡ್ರಂತೆ. ಇವರು ಇಳ್ಕೊಂಡು ಪೂಜೆ ಶುರು ಮಾಡುವಾಗ ನೂರಾರು ಜನ ಸೇರಿದ್ರಂತೆ. ಹೋಗುವಾಗ ಒಬ್ಬಳೇ ಒಬ್ಬಳು, ಬರುವಾಗ ನೂರಾರು ಮಂದಿ ಸೇರಿದ್ದಾರೆ. ಪೂಜೆ ಎಲ್ಲ ಮುಗಿದ ಮೇಲೆ ನೋಡ್ತಾರೆ ಇವರು ಅಷ್ಟು ಜನ ಸೇರಿದ್ದಾರೆ ಯಾಕೆ ಅಂತ ಗಾಬರಿ ಆಯ್ತಂತೆ. ಯಾಕೆ ಅಂದರೆ ಹೋಗಿ ಬರೋದ್ರೊಳಗಡೆ ಆಕೆ ಏನು ಆ ಮೃತ್ತಿಕೆಯನ್ನು ನೀರಿನಲ್ಲಿ ಕಲಿಸಿ ಆ ನೀರನ್ನು ಲೇಪನ ಮಾಡ್ಕೊಂಡು ಹಚ್ಕೊಳ್ತಾ ಇದ್ಲು, ಅದರಿಂದ ಆ ದೇಹದ ಚರ್ಮ ರೋಗ ಪೂರ್ತಿ ವಾಸಿಯಾಗಿದೆ ಅಂತ, ವೈಟ್ ಪ್ಯಾಚಸ್ ಪೂರ್ತಿ ಹೋಗಿತ್ತಂತೆ, ಮಾಮೂಲಿನ ಬಣ್ಣ ಬಂದಿದೆ. ಅದು ಗೊತ್ತಾಯಿತು ವಿದ್ಯಾಮಾನ್ಯ ತೀರ್ಥರಿಗೆ, ಸ್ವಾಮಿಗಳಿಗೆ ಗೊತ್ತಾಯ್ತಂತೆ. ಅವ್ರು ಹೇಳ್ತಿದ್ರು, ಇದೆಲ್ಲ ಗೊತ್ತಾಗಿ ಅಷ್ಟು ಜನ ಬಂದದ್ದು ನೋಡಿ ನನಗೆ ಗಾಬರಿ ಆಯಿತು, ಮೊದಲು ಅಲ್ಲಿಂದ ಪಿಡ್ಚ ಅಂದ್ರು ಅವ್ರು. ಅಲ್ಲಿಂದ ಮೊದಲು ನಾನು ಜಾಗ ಖಾಲಿ ಮಾಡಿದೆ. ಯಾಕೆ ಅಂದ್ರೆ ಅಷ್ಟು ಜನ ಬಂದು ಕೇಳಿದರೆ ನನ್ನ ಹತ್ರ ಇದ್ದದ್ದು ಸಣ್ಣ ಡಬ್ಬಿ, ಮೃತ್ತಿಕೆ ಡಬ್ಬಿ, ಅಷ್ಟು ಮಂದಿ ಕೇಳಿದ್ರೆ ನಾನು ಎಲ್ಲಿ ಕೊಡ್ಲಿ, ಅದಕ್ಕೆ ಮೊದಲಲ್ಲಿಂದ ಓಡಬೇಕು ಅಂತ ನನಗನಿಸ್ತು. ಪ್ರತ್ಯಕ್ಷ ನನಗೆ ರೋಮಾಂಚವಾಗಿ ಕಂಡದ್ದಿದು. ಕಲ್ಕತ್ತಾಕ್ಕೆ ಹೋಗಿ ಬರೋದ್ರೊಳಗಡೆ ಇಷ್ಟು ಪರಿಣಾಮ ಮಾಡಿದೆ ರಾಯರ ಮೃತ್ತಿಕೆ. ಆ ಹೆಣ್ಮಗಳು ಆ ವೈಟ್ ಪ್ಯಾಚಸ್ ಹೋಗೋದು ಅಂದ್ರೆ ಏನರ್ಥ? ಇಂಥ ಪವಾಡ ನಾನು ಪ್ರತ್ಯಕ್ಷ ನೋಡಿದ್ದು, ಅವರೆಲ್ಲ ನನ್ನ ಮೇಲೆ ಭಾರೀ ಗೌರವ ಉಳ್ಳವರಾದರು ಅಂತ ರೋಮಾಂಚಗೊಂಡು ಹೇಳ್ತಾ ಇದ್ರು. ಅಂಥ ರಾಘವೇಂದ್ರ.